ಚಿಕ್ಕಮಗಳೂರು ನಗರದ ಹಲವು ಅಂಗಡಿಗಳಿಗೆ ಹೊರಗಿನವರು ಜಿಎಸ್‌ಟಿ ಬಿಲ್ ನೀಡದೆ ದಿನಸಿ ವಸ್ತುಗಳನ್ನು ರಫ್ತು ಮಾಡುತ್ತಿದ್ದಾರೆ ಎಂದು ಜಿಲ್ಲಾ ವಿತರಕ ಸಂಘದ ಕಾರ್ಯದರ್ಶಿ ಮಹೇಶ್ ಆರೋಪಿಸಿದರು. ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ನಾನು ಮೂವತ್ತೆರಡು ವರ್ಷದಿಂದ ದಿನಸಿ ವಸ್ತುಗಳ ವಿತರಣೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇನೆ, ಹಗಲು ರಾತ್ರಿ ಎನ್ನದೆ ಶ್ರಮವಹಿಸಿ ದುಡಿಯುತ್ತಿದ್ದೇನೆ. ಇದೇ ರೀತಿ ನನ್ನಂತೆ ಹಲವು ಜನ ದಿನಸಿ ವಸ್ತುಗಳ ವಿತರಕರು ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ಆದರೆ ಹೊರಗಡೆಯಿಂದ ಬಂದು ನಗರದ ಹಲವು ಅಂಗಡಿಗಳಿಗೆ ಜಿಎಸ್‌ಟಿ ಬಿಲ್ ನೀಡದೆ ದಿನಸಿ ವಸ್ತುಗಳನ್ನು ರಫ್ತು ಮಾಡುತ್ತಿದ್ದಾರೆ. ಇದರಿಂದ ನಮಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದರು.
ಸರ್, ನಾನು ಚಿಕ್ಕಮಗಳೂರು ಶ್ರೀ ಮಾರುತಿ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು ಜಿಲ್ಲಾ ವಿತರಕ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ಜಿಲ್ಲೆಯಲ್ಲಿ ಮೂವತ್ತೆರಡು ವರ್ಷದಿಂದ ಎಫ್ ಎಮ್ ಸಿ ಜಿ ಐಟಮ್ನ ವಿತರಣೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಲಾಸ್ಟು ಕಳೆದ ಒಂದು ಆರು ತಿಂಗಳಿಂದನೂ ನಾವು ತುಂಬ ಬಿಸ್ನೆಸ್ಸಲ್ಲಿ ತುಂಬ ಸಫರ್ ಆಗ್ತಾ ಇದೀವಿ. ಏನಕ್ಕಂತಂದರೆ ಹೊರಗಡೆಯಿಂದ ತುಂಬ ವಿತೌಟ್ ಬಿಲ್ಲು ಇನ್ಫಿಲ್ಟ್ರೇಷನ್ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಎಲ್ಲ ಜೀವದ ಆಸೆ ಬಿಟ್ಟು ಕಷ್ಟ ಬಿದ್ದು ಹಗಲು ರಾತ್ರಿ ಅಂದೇ ಗಾಡಿನ ಈ ವಾಣಿಜ್ಯ ತೆರಿಗೆ ಇಲಾಖೆಯವರಿಗೆ ನಾವು ಪ್ರತಿ ಸಲ ಹಿಡಿದುಕೊಡ್ತಾ ಇದ್ದೀವಿ. ನಮಗೆ ಇವರು ಯಾವುದೇ ರೀತಿಯಾದ ಒಬ್ಲೈಸ್ ಮಾಡ್ತಾ ಇಲ್ಲ, ನಮಗೇನೆ ಉಲ್ಟಾ ಸೀದಾ ಮಾತಾಡುವಂಥದ್ದು ಪ್ರತಿಯೊಂದು ಸಮಸ್ಯೆಗಳನ್ನ ತುಂಬ ಮಾಡ್ತಾ ಇದ್ದಾರೆ. ಇವತ್ತು ಉದಾಹರಣೆಗೆ ನಾನು ನಿಮಗೆ ಫೋಟೋ ವೀಡಿಯೋಸು ಎಲ್ಲದನ್ನು ನಾನು ಸಾಕ್ಷಿ ಸಮೇತ ನಿಮಗೆ ನಾನು ಕೊಡೋಕೆ ಇಷ್ಟಪಡ್ತೀನಿ. ಇದಕ್ಕೆ ವಾಣಿಜ್ಯ ತೆರಿಗೆ ಇಲಾಖೆಯವರು ಏನು ಕ್ರಮ ಕೈಗೊಳ್ತಾರೆ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಈ ವಿಚಾರವಾಗಿ ಹಲವು ಬಾರಿ ವಾಣಿಜ್ಯ ತೆರಿಗೆ ಇಲಾಖೆಯವರಿಗೆ ದಾಖಲೆ ಸಮೇತ ಮಾಹಿತಿ ನೀಡಿದರೂ ಕೂಡ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಈವರೆಗೂ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಜಿಎಸ್‌ಟಿ ಬಿಲ್ ನೀಡದೆ ವಸ್ತುಗಳನ್ನು ಮಾರಾಟ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದರ ಜೊತೆಗೆ ಅವರಿಗೆ ದಂಡ ವಿಧಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತು ಉದಾಹರಣೆಗೆ ನಾನು ಹೇಳ್ತೀನಿ, ಕರ್ನಾಟಕ ಸರ್ಕಾರಕ್ಕೆ ಇವತ್ತು ನಮ್ಮಲ್ಲಿ ಜಿ ಎಸ್ ಟಿ ಒಳಗಡೆ ಯಾವ ಥರ ಇದೆ ಅಂದರೆ ವಿತೌಟ್ ಬಿಲ್ಲಿಗೆ ಅದ್ರ ವ್ಯಾಲ್ಯೂಸ್ ಏನಿದೆ ಹಂಡ್ರೆಡ್ ಪರ್ಸೆಂಟು ಪೆನಾಲ್ಟಿ ಹಾಕಬೇಕು ಅನ್ನೋದಂಥದ್ದು ಒಂದು ರೂಲ್ಸ್ ಇದೆ. ಇವತ್ತು ನಾನು ಅವರಿಗೆ ಹಿಡ್ಕೊಡ್ತಿರೋಂಥ ಮಾಲು ಎಪ್ಪತ್ತು ಸಾವಿರ ರೂಪಾಯಿ ಆನ್ the spot with ಲೊಕೇಶನಲ್ಲಿ ನಾನು ನಿಂತ್ಕೊಂಡು ಕೊಡ್ತಾ ಇದ್ರು ತೆರಿಗೆ ಅಧಿಕಾರಿಗಳಿಗೆ ನಾವು ಫೋನ್ ಮಾಡಿದ್ರೆ ನಿಮ್ಮ ನಿಮ್ಮ ಪರ್ಸನಲ್ಲು ನೀವು ತೀರ್ಮಾನ ಮಾಡ್ಕೊಳ್ಳಿ, ನಾವು ಬರಲ್ಲ ಅನ್ನೋ ಉಡಾಫು ಉತ್ತರನ ಕೊಡ್ತಾ ಇದ್ದಾರೆ. ನಾವು ವಾಣಿಜ್ಯ ತೆರಿಗೆ ಇಲಾಖೆಗೆ ಸರಿಯಾದ ರೀತಿಯಲ್ಲಿ ತೆರಿಗೆ ಕಟ್ಕೊಟ್ಟು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಿತರಕರ ಕೆಲಸ ಮಾಡಿದ್ರೆ ನಮ್ಮ ಗಾಡಿಗಳನ್ನ ದಿನಕ್ಕೆ ಹತ್ತತ್ತು ಸಲ ಹಿಡಿದು ನಮಗೆ ಶೋಷಣೆಗೊಳಿಸಿ ನಮಗೆ ತುಂಬ ತೊಂದರೆ ಕೊಡ್ತಾರೆ. ಈ ನಾವು ನ್ಯಾಯವಾಗಿ ಸರ್ಕಾರಕ್ಕೆ ನಿಮ್ಗೆ ಆದಾಯ ಬರುತ್ತೆ, ಈ ಥರ ಕಳ್ಳ ವ್ಯವಹಾರಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ರೆ ನಾನು ಈ ಲೊಕೇಶನಲ್ಲಿ ಬಂದು ನಿಂತು ಇಲ್ಲಿಗೆ ಎರಡೂವರೆಯಿಂದ ಮೂರು ಗಂಟೆ ಆಗಿದೆ. ಈ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ನಾವು ಸುಮಾರು ಅಧಿಕಾರಿಗಳನ್ನ ನಾವು ಫೋನಲ್ಲಿ ಮುಖಾಂತರ ಸಂಪರ್ಕ ಮಾಡಿದ್ರೆ ಒಬ್ಬರು ಏನಂದ್ರೆ ಒಂಥರ ಏನು ನೆಗ್ಲಿಜೆನ್ಸಿಯಾಗಿ ನಮ್ಮ ಹತ್ರ ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ನಾವು ಮೀಟಿಂಗಲ್ಲಿ ಇದ್ದೀವಿ, ನಮ್ದೇನೋ ಆ್ಯನಿವರ್ಸರಿ ಇದೆ ನಮ್ಮ ಸ ತೆರಿಗೆ ಇಲಾಖೆಯಿಂದ, ಇಡೀ ತೆರಿಗೆ ಇಲಾಖೆನ ತಗೊಂಡೋಗಿ ಒಂದು ಕಡೆ ಕೂರಿಸೋದಾದರೆ ಸೊ ಈ ಇಲ್ಲಿ ಆಗ್ತಿರೋಂಥ ಕಲ್ಲಾಟಕ್ಕೆ ಜವಾಬ್ದಾರಿ ಯಾರು ಅಂತ ನಮಗೆ ತೆರಿಗೆ ಇಲಾಖೆನೇ ಉತ್ತರ ಕೊಡಬೇಕಾಗತ್ತೆ. ಸೊ ನಾನು ಬಂದಿಲ್ಲಿಗೆ ಮೂರು ಗಂಟೆ ಆಗಿದೆ ಸರ್. ಕಡೆಯ ಆಪ್ಷನ್ ಆಗಿ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಅವರಿಗೆ ಈ ಸಂದೇಶನ ಕಳಿಸ್ಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ನಾನು ನಿಮಗೆ ಇಲ್ಲಿ ಸ್ಟಾಕ್ ಇದ್ದಂಥದ್ದನ್ನು ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳಿಗೂ ನಾನು ಫೋಟೋಸ್ ಆಗಲಿ ವಿಡಿಯೋ ಕೊಡ್ತೀನಿ, ನಿಮಗೂ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಏನು ಕ್ರಮ ಆಗಿದೆ ಅನ್ನೋದನ್ನ ನನಗೆ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಡಲೇಬೇಕಾಗತ್ತೆ. ನಾನು ಲೋಕಾಯುಕ್ತವ್ರ ಜೊತೆನೂ ಮಾತಾಡಿದ್ದೀನಿ, ಅವ್ರು ಹೇಳಿದ್ದಾರೆ ನಿಮ್ಗೇನು ಸಪೋರ್ಟ್ ಮಾಡಿಲ್ಲ ಅಂದರೆ ಬಂದು ನಮಗೆ ಕಂಪ್ಲೇಂಟ್ ಮಾಡಿ ಅಂತ. ನಾನು ಬೆಳಗ್ಗೆ ವಾಣಿಜ್ಯ ಇದು ಲೋಕಾಯುಕ್ತ ಆಫೀಸ್ಗೆ ಹೋಗ್ಬಿಟ್ಟು ಈ ನನ್ನ ಮುಖಾಂತರ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ನಾ ದಯವಿಟ್ಟು ಮಾಧ್ಯಮ ಮುಖಾಂತರನಾದರೂ ಸರಿ ನಮಗೆ ತೆರಿಗೆ ಇಲಾಖೆಯಿಂದ ನಮಗೆ ನ್ಯಾಯ ಸಿಗಬೇಕು. ನಮಗೆ ವ್ಯವಹಾರ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಇದಕ್ಕೆ ಏನು ಪರಿಹಾರ ಅಂತ ವಾಣಿಜ್ಯಾರಿಕ ಅಧಿಕಾರಿಗಳು ನಮಗೆ ಪರಿಹಾರನ ಚೂ ಸೂಚಿಸಬೇಕಂತ ಈ ಮುಖಾಂತರ ಅವರ ದಯವಿಟ್ಟು ಮನವಿ ಮಾಡ್ಕೊತಾ ಇದ್ದೀನಿ ಸರ್.